ಕಡೆ ಕುಸ್ತಿ ನಡ್ದೈತಪ್ಪ, ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ಕೊಡ್ರಿ ಅವ್ರಿಗೆ.
ಏನೋ.
ಹಲೋ, ಸಿದ್ದಾರೂಢ ಪುಡಕಲಕಟ್ಟಿ ಮತ್ತು ಹಲೋ ಹಲೋ ಕಲ್ಲಪ್ಪ ಮುಮ್ಮಿಗಟ್ಟಿಯವರ ಒಂದು ಅಪೇಕ್ಷೆಯ ಮೇರೆಗೆ ಹಾಗೂ ಕೃಷ್ಣ ಕೋಳೆನಟ್ಟಿ
ಏನ ಸೈಡ್ ಸರಿಪ್ಪ.
ಅಧ್ಯಕ್ಷರು APMC ಅವರ ಒಂದು ಅಧ್ಯಕ್ಷತೆಯಲ್ಲಿ ಮನಗುಂಡಿ ಗ್ರಾಮದಲ್ಲಿ ಕುಸ್ತಿಯನ್ನ ಏರ್ಪಡಿಸಿ ಒಂದು ಹುಮ್ಮಸ್ಸನ್ನು ತಂದುಕೊಟ್ಟಿದ್ದಾರೆ. ಹಾಗೆಯೇ ಪ್ರತಿ ವರ್ಷವೂ ಜಾತ್ರೆಯ ಅಂಗವಾಗಿ ಕುಸ್ತಿಯನ್ನ ಮನಗುಂಡಿ ಗ್ರಾಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕುಸ್ತಿಯನ್ನು ನಡೆಸಲಿಕ್ಕೆ ಎಲ್ಲ ಗ್ರಾಮದ ಹಿರಿಯರು ಹಾಗೂ ಯುವಕರು ಹೆಚ್ಚಿನ ಒಂದು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಕುಸ್ತಿಯನ್ನ ಇಡಬೇಕಂತ ಹೇಳಿ ಮನಗುಂಡಿ ಗ್ರಾಮದ ಹಿರಿಯರು ಮತ್ತು ಯುವಕರಿಗೂ ಎಲ್ಲರಿಗೂ ಒಂದು ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಹಾಗೆ ಈ ಹೊತ್ತಿನವರೆಗೆ ಕುಸ್ತಿ ಚೆನ್ನಾಗಿ ನಡೆದು ಒಂದು ಮನಗುಂಡಿ ಗ್ರಾಮಕ್ಕೆ ಗ್ರಾಮ ದೇವಿಯರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿ ಕುಸ್ತಿಯನ್ನ ವೀಕ್ಷಣೆ ಮಾಡಿದ್ದೀರಿ.
ಯಾವ ಕೈ ತೆಗಿ.
ಹಾಗೆಯೇ ಪುಡಕಲಕಟ್ಟಿ ಪೈಲ್ವಾನ ಹಾಗೂ ಕಡೆಯಲ್ಲರು ಯಾರು ಮಾತಾಡಬೇಡ್ರಿ, ಹಿಡೀಲಿ ಕುಸ್ತಿಯವರು.
ಹಲೋ, ಯಾರು?
ಯಾವುದೇ
ಹೌದು.
ಡಾವುಗಳನ್ನ ಕೆಟ್ಟದಾಗಿ ಮಾಡಬಾರದು.
ಹಲೋ, ಯಾರು? ಹಾಂ, ಹೇಳ್ಬೇ. ನಾಳಿನ ದಿನ ಬರ್ರಿ ಒಂದು 4 ಮಂದಿ.
ಕುಸ್ತಿಗೆ ಪ್ರೋತ್ಸಾಹವನ್ನ ಕೊಟ್ಟು ಕಾಲು ಬಾಳ ಏರಿಸಬಾರ್ದಂತ ನೋಡಪ್ಪ.
ಹಾಂ, ಒಂದು 3 ಮಂದಿ ಹಾಕಿರ್ಲ ಬೇ.
ಪ್ರೋತ್ಸಾಹವನ್ನ ಕೊಟ್ಟು ಗಜವನ್ನ ನೀಡಿದಂತ ಮೈಲಾರಿ ಹುಲಿಕಟ್ಟಿಯವರು 1ನೇ ನಂಬರ್ ಕುಸ್ತಿಗೆ.
ಹಾಂ.
ಒಂದ್ ಮೂರು ಮಂದಿರ ಬರ್ರಿ. ಅಲ್ಲ, ಅಕ್ಕಾರ ಚಿತ್ರ ಅಕ್ಕಾರ ಬಸಣ್ಣವ್ರ ಮನೆಯವರು ಬರ್ತಾರ ನೋಡಿ. ನೀನು ಅವ್ರು.
ಡೇಂಜರ್ ಡಾವುಗಳನ್ನು ಮಾಡಬಾರ್ದು. ಕುಸ್ತಿ ಆಡ್ರಿ.
ನಾಡ್ದ ನಾಲ್ಕು ನಾಲ್ಕು ಮಂದಿ ಬರ್ಬೇ ಅವತ್ತು. ಮತ್ತೆ ತಪ್ಸಕ್ ಬರ್ರಿ. ಆಯ್ತು.
ಹಲೋ, ಗುರುನಾಥ್ ದಾನವೀರವರು ನಿರ್ಣಾಯಕರಾಗಿದ್ದಾರೆ. ನಿರ್ಣಾಯಕರಾಗಿ ಹಲೋ, ಮಾಜಿ ಪೈಲ್ವಾನರು ನಿರ್ಣಾಯಕರಾಗಿ ಗುರುನಾಥ್ ದಾನವೇನವರು ನಿರ್ಣಾಯಕರಾಗಿದ್ದಾರೆ. ಕುಸ್ತಿ ಪೂರ. ಈಗ ಸಿದ್ದಾರೂಢ.